ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕರಾದ ದೊಡ್ಡನಗೌಡ ಜಿ ಪಾಟೀಲ್ ಅವರು ಸುದ್ದಿಗೋಷ್ಠಿ. Shivaiah Kembavimath, N K S T V four news, Ilkal.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಲವಾರು ಹಗರಣಗಳು ನಡೀತಾ ಇದ್ದಾವೆ. ವಿಶೇಷವಾಗಿ ಮೊನ್ನೆ ತಾನೇ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಗರಣದಲ್ಲಿ ಮಾಜಿ ಮಂತ್ರಿ ನಾಗ್ ನಾಗೇಂದ್ರ ಅವ್ರನ್ನ ಇವತ್ತು ಈಗಾಗಲೇ ಬಂಧನ ಆಗಿದೆ. ಇ ಡಿ ಅಧಿಕಾರಿಗಳು ಬಂಧನ ಮಾಡಿದ್ದಾರೆ, ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಮೂಡಾದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತಮ್ಮ ಪತ್ನಿ ಹೆಸರಿನಲ್ಲಿ ಸುಮಾರು ಅರವತ್ತೆರಡು ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಸೈಟ್ಗಳನ್ನು ಪಡೆದು ಆ ಹಗರಣ ಇವತ್ತು ಮುಖ್ಯಮಂತ್ರಿಗಳು ಅವರಿಗೆ ಅವರೇ ಸ್ವತಃ ಅದರಲ್ಲಿ ಇನ್ವಾಲ್ವ್ ಆಗಿದ್ದರಿಂದ ಇವತ್ತು ನಮ್ಮ ಪಕ್ಷ ಮತ್ತು ಎಲ್ಲ ರಾಜ್ಯದ ಜೆ ಡಿ ಎಸ್ ಮತ್ತು ಕಾ ಬಿ ಜೆ ಪಿಯ ಎಲ್ಲ ನಾವು ಮುಖಂಡರು ಮತ್ತು ನಮ್ಮ ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಬೇಕಂತೇಳಿ ಇವತ್ತು ಒತ್ತಾಯವನ್ನು ಮಾಡ್ತೀವಿ. ಇಲ್ಲಿ ಹುನಗುಂದದಲ್ಲಿ ಇದೊಂದು ನಮೂನಿ ತಗಲಕ್ ದರ್ಬಾರ್ ಅಂತಾರಲ್ಲ, ಹಂಗೆ ನಡೆದಿದೆ. ಇವತ್ತು ಇಳಕಲ್ ನಗರದಲ್ಲಿ ಸುಮಾರು ಒಂದು ಇಪ್ಪತ್ತೆರಡಕ್ಕೂ ಹೆಚ್ಚು ವಾರ್ಡ್ಗಳಿಗೆ ಉಪಯೋಗ ಆಗ್ತಕ್ಕಂಥ ಕುಡಿಯುವ ನೀರಿನ ಯೋಜನೆ ಅದು. ಟೆಂಡರ್ ಮೂಲಕ ಕೆಲಸ ಪ್ರಾರಂಭ ಮಾಡಿ ಆಗಲೇ ಪ್ಲಿಂತ್ ಹಂತಕ್ಕೆ ಬಂದಿದೆ. ವಾಟರ್ ಟ್ಯಾಂಕಿಂದ ಮುನ್ನೂರ ಎಪ್ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಹಣದಲ್ಲಿ. ರಾಜಕೀಯ ಉದ್ದೇಶದಿಂದ ಆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ನಾನು ಅಲ್ಲಿ ಕ್ರೀಡಾಂಗಣ ಮಾಡ್ತೇನೆ. ಅಲ್ಲಿ ಕುಷ್ಟಗಿಯಿಂದ ಇಳಕಲ್ವರೆಗೂ two twenty K V line ಬಂದಿದೆ. ಹಾಗೇನೇ ಇಳಕಲ್ಲಿಂದ ಹುನಗುಂದವರೆಗೆ ಒಂದು ಲೈನ್ ಹೋಗಿದೆ. ಆಮೇಲೆ ಸೋಲಾರ್ದು ಒಂದು one ten one ten K V line ಬಂದಿದೆ. ಆಮೇಲೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಲೆವೆನ್ ಕೆ ವಿ ಲೈನ್ ಕೂಡ. ಹೀಗೆ ಆ ಕ್ರೀಡಾಂಗಣದ ಮಾಡ್ತೀನಿ ಅಂತ ಹೇಳೋ ಜಾಗದಲ್ಲಿ ಒಂದು ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಹಾದು ಹೋಗಿದ್ದಾವೆ. ಅದರಲ್ಲಿ ಮಧ್ಯದಲ್ಲಿ ಒಂದು ಕಡೆ ಜಾಗ ಖಾಲಿ ಇತ್ತು. ಕಾರ್ನರ್ನಲ್ಲಿ ಒಂದು ಟ್ಯಾಂಕ್ ಮಾಡಿದ್ರೆ ಎತ್ತರದಲ್ಲಿ ಪ್ರದೇಶ ಆಗುತ್ತೆ ಮತ್ತು ಇಡೀ ಆ ಭಾಗಕ್ಕೆ ನೀರಿನ ಸಮಸ್ಯೆ ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತಿದ್ವಿ, ಆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೂಡ ನೀರು ಇರ್ತಕ್ಕಂಥ ವ್ಯವಸ್ಥೆ ಈ ಮೊದಲು ಇತ್ತು. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇತ್ತು.
ಅದನ್ನು ಒಂದು ಹಳೆ ಟ್ಯಾಂಕ್ ಬಿದ್ದಿದ್ರಿಂದ ಹೊಸ ಟ್ಯಾಂಕ್ ಮಾಡ್ಬೇಕಂತ, ಪರಿಹಾರ ಮಾಡ್ಬೇಕಂತ ನಮ್ಮ ಸರ್ಕಾರದ ಅವಧಿಯಲ್ಲಿ ಮುನ್ನೂರ ಎಪ್ಪತ್ತು ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿ ಅದನ್ನು ಪ್ರಾರಂಭ ಮಾಡಿದ್ವಿ. ಈಗಿನ ಶಾಸಕ ಅದನ್ನು ಬಂದ್ ಮಾಡಿಸ್ಯಾರ. ಯಾತಕ್ಕೆ ಬಂದ್ ಮಾಡಿಸ್ಯಾರ? ಕ್ರೀಡಾಂಗಣ ಮಾಡ್ತದೆ. ಕ್ರೀಡಾಂಗಣ ಮಾಡೋಕ್ಕೆ ದುಡ್ಡು ಎಲ್ಲಿದೆ? ದುಡ್ಡು S C P T S P ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ ಮೂವತ್ತು ಕೋಟಿ ರೂಪಾಯಿ ನಮ್ಮ ಅವಧಿಯಲ್ಲಿ ನಮ್ಮ ಸರ್ಕಾರದಲ್ಲಿ ಮಂಜೂರಾತಿ ಮಾಡಿದ್ವಿ. ಮಂಜೂರು ಮಾಡಿ ಹದಿಮೂರುವರೆ ಕೋಟಿ ರೂಪಾಯಿ ಟೆಂಡರ್ ಕರೆದಿತ್ತು. ಉಳಿದದ್ದನ್ನು ಕೂಡ ಟೆಂಡರ್ ಕರಿಬೇಕಾಗಿತ್ತು. ಆ ಹಂತದಲ್ಲಿ ಚುನಾವಣೆ ಬಂತು. ಈಗ ಅದರಲ್ಲಿ ವಿಶೇಷವಾಗಿ S C P T S ಪಿಗೆ ಕೊಟ್ಟಂಥ ಹಣನ ಕಾಮಗಾರಿ ಬದಲಾವಣೆ ಮಾಡಿ ಅಲ್ಲಿ ಕ್ರೀಡಾಂಗಣ ಮಾಡ್ತಾರೆ. ಕ್ರೀಡಾಂಗಣ ಮಾಡಕ್ಕೆ ಜಾಗ ಎಲ್ಲೈತೆ ಅಲ್ಲಿ? ಆ ಎಚ್ ಟಿ ಲೈನ್ ಬಿಟ್ಟು, ಆ two twenty K V line ಬಿಟ್ಟು ಕ್ರೀಡಾಂಗಣ ಆ ಕಡೆ ಮಾಡ್ಕೊಳ್ಳೋಕೆ ಜಾಗ ಐತಿ, ಇದು ಖಾಲಿನೇ ಒಂದೇ. ಅಂಥದ್ರಲ್ಲಿ ದುರುದ್ದೇಶದಿಂದ ಜನರಿಗೆ ತೊಂದರೆ ಕೊಡೋದು ಕೊಡೋ ಉದ್ದೇಶದಿಂದ ಆ ಭಾಗದ ಜನರಿಗೆ ನೀರಿನ ತೊಂದರೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ, ದುರುದ್ದೇಶದಿಂದ ಇವತ್ತು ಈ ಕ್ಷೇತ್ರದ ಶಾಸಕ ಅದನ್ನು ಬಂದ್ ಮಾಡಿದ್ದಾರೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ಮನವಿಯನ್ನು ನಮ್ಮ ನಗರಸಭೆಯ ಸದಸ್ಯರು ಎಲ್ಲರೂ ಹೋಗಿ ಮನವಿಯನ್ನು ಕೊಟ್ಟಿದ್ದೀವಿ, ಅದನ್ನಲ್ಲೇ ಅದೇ ಸ್ಥಳದಲ್ಲಿ ಪ್ರಾರಂಭ ಮಾಡ್ಬೇಕಂತೇಳಿ. ಒಂದು ವೇಳೆ ಅಲ್ಲಿ ಮಾಡದೇ ಇದ್ದರೆ ಉಗ್ರ ಹೋರಾಟ ಮಾಡಬೇಕಾಗತ್ತಾ. ಮತ್ತು ಇದೇ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ದಿವಸ, ಮುಂದಿನ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ದಿವಸ ನಗರದ ಎಲ್ಲ ವಾರ್ಡ್ಗಳ ಜನರು ಸೇರಿ ಇವತ್ತು ಆ ಒಂದು ಹೋರಾಟವನ್ನು ಪ್ರಾರಂಭ ಮಾಡೋರಿದೆ.
ಶುಕ್ರವಾರ
ಹತ್ತೊಂಬತ್ತನೇ ತಾರೀಕು ಹೋರಾಟ ಇದೆ. ಯಾತಕ್ಕಾಗಿ ಅಂದರೆ ಅದು ಈಗಾಗಲೇ ಪ್ಲಿಂತ್ ಲೆವೆಲ್ ಮುಗಿದಿದೆ, ಈಗಾಗಲೇ ಡಿಪಾರ್ಟ್ಮೆಂಟ್ ಅವರು ಕೂಡ ಹಣ ಖರ್ಚು ಮಾಡಿದ್ದಾರೆ.
ಎಪ್ಪತ್ತು ಲಕ್ಷ ರೂಪಾಯಿ ಖರ್ಚು.
ಎಪ್ಪತ್ತು ಲಕ್ಷ ರೂಪಾಯಿ ಹತ್ತತ್ರ ಈಗಾಗಲೇ ಪೇಮೆಂಟ್ ಆಗೋಗಿದೆ. ಯಾಕಂದ್ರೆ ಯಾವುದೇ ಒಂದು ಓವರ್ ಹೆಡ್ ಟ್ಯಾಂಕ್ ಕಟ್ಟಬೇಕಾದ್ರೆ ಅದಕ್ಕೆ ಫೌಂಡೇಶನ್ ಭಾಳ ಗಟ್ಟಿಯಾಗಿರಬೇಕು. ಆದ್ದರಿಂದ ಭಾಳ ತುಂಬ ಡೀಪಾಗಿ ಅದನ್ನು ಅಗದು ಕೆಳಗಡೆಯಿಂದನೇ ಕೆಬ್ಬಣ ಮತ್ತು ಕಾಂಕ್ರೀಟ್ ಹಾಕ್ಕೊಂಡು ಕಟ್ಕೊಂಡ್ಬಂದಿದ್ದಾರೆ. ಪ್ಲಿಂತ್ ಬಂದಿದೆ, ಈಗ ಬೇಸ್ಮೆಂಟ್ ಅಂತ ಏನು ಹೇಳ್ತೀವಿ ಆ ಬ್ಲೇ ಬೇಸ್ಮೆಂಟಿಗೆ ಬಂದಿದೆ. ಮುಂದೆ ಅದರ ಪಿಲ್ಲರ್ಗಳು ಅವೆಲ್ಲನೂ ಎಬ್ಬಿಸಿ ಟ್ಯಾಂಕ್ ಮಾಡಬೇಕು. ಇಂಥ ಸಂದರ್ಭದಲ್ಲಿ ಅದನ್ನು ಬಂದ್ ಮಾಡು ಅಂತೇಳಿ ಅಧಿಕಾರಿಗಳಿಗೆ ಮೊನ್ನೆ K D P K D P meeting ಆದವು, ಸಾರ್ವಜನಿಕ ಸಭೆ ಆಗಿತ್ತು ಕೆ ಡಿ ಪಿ ಮೀಟಿಂಗ್ ಅಂತಾರೆ. ಒಬ್ಬ ಶಾಸಕನ ಜವಾಬ್ದಾರಿ ಹೆಂಗಿರ್ಬೇಕಂದ್ರೆ ಸಾರ್ವಜನಿಕರು ಯಾರೇ ಅಹವಾಲು ಕೊಡೋರಿದ್ರೆ ಅವ್ರನ್ನ ಅಹವಾಲು ಸ್ವೀಕಾರ ಮಾಡಿ ಅಧಿಕಾರಿಗಳು ಮತ್ತು ತಾನು ಇಬ್ಬರೇ ಅದನ್ನು ಕೆ ಡಿ ಪಿ ಮಾಡತಕ್ಕಂಥದ್ದು. ಅಧಿಕಾರಿಗಳು ಇರ್ತಾರೆ, ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೆಲವರು ಬರ್ತಾರೆ, ನೋಡಲ್ ಅಧಿಕಾರಿಗಳು. ಅಲ್ಲೇನೋ ದೊಡ್ಡ ರೋಷಾವೇಶದಿಂದ ಅಜ್ಞಾನಿ ಮಾಜಿ ಶಾಸಕ ಅಂತ ಏನೇನೋ ಬ ಶಬ್ದವನ್ನು ಬಳಸಿದಾರೆ ಅಂತ ಕೇಳಿದೆ ನಾನು. ನಾನು ಅಜ್ಞಾನಿನ, ನೀನು ಅಜ್ಞಾನಿ. ಇಲ್ಲಿ ಹೇಳ್ತೀಯಲ್ಲ ಕ್ರೀಡಾ.